ಸರ್, ಸಿದ್ದರಾಮಯ್ಯ ನಿನ್ನೆ ಹೇಳಿದ್ದಾರೆ, ಎಷ್ಟು ದಿನ ಇರ್ತೀನೋ ಗೊತ್ತಿಲ್ಲ ಅಂತ ಹೇಳಿ, ಎಷ್ಟು ದಿನ ಅಧಿಕಾರದಲ್ಲಿ ಇರ್ತೀನೋ ಕೂಡ ಗೊತ್ತಿಲ್ಲ ಅಂತ ಹೇಳಿ.
ಸರ್, ನಿನ್ನೆ ಅರಸು ದಾಖಲೆನ ಒಂದ್ ಕಡೆ ಮುರಿದಿದ್ದಾರೆ. ಅದೇ ನಡುವೆ ಇನ್ನೊಂದು ಹೇಳಿಕೆ ಅಂತಂದ್ರೆ ಎಷ್ಟು ದಿನ ಇರ್ತೀವಿ ಅನ್ನೋದು ಗೊತ್ತಿಲ್ಲ.
ನಾನೇನು ಹೇಳಬೇಕು?
ಮೊನ್ನೆ ಕೂಡ ಒಂದು ಮತ್ತೆ ಅವರೇ ಹೇಳಿದ್ರು.
What do you expect ಹೇಳಿ. ಅಲ್ಲ, ನನ್ನನ್ನ ಅವ್ರು ಹೇಳಿದ್ದಾರೆ ನಿಜ, ಅವ್ರು ಹೇಳಿದ್ದಾರೆ.
ಅವ್ರು ಹೇಳಿದ್ರು ಅಂದ್ರೆ
ಅದಕ್ಕೆ ನನ್ನನ್ನ ಪ್ರತಿಕ್ರಿಯೆ ಯಾಕೆ ಕೇಳ್ತೀರಾ?
ಸಂಕ್ರಾಂತಿ ನಂತರ ಕ್ರಾಂತಿ ಸುಳಿವೇನಾದ್ರು ಸಿಕ್ಕಿದೆಯಾ sir?
Thank you,
Sir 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 sir
sir, ಕೋಗಿಲ cabinet ಅಲ್ಲಿ
thank you so much.
sir, Majestic ನಲ್ಲಿ ಸ್ಪೀಡ್ ದಂಧೆ ಎಗ್ಗಿಲ್ದಂತೆ ಸಾಗ್ತಾ ಇದೆ. ಈಗಾಗಲೇ ಈ ಬಗ್ಗೆ ಸುದ್ದಿ ಕೂಡ ಮಾಡಿದೀವಿ. ಏನ್ ನಿಮ್ಮ ರಿಯಾಕ್ಷನ್? ತೀರಾ ಅಂದ್ರೆ ಎಸಿಪಿ ಆಫೀಸ್ಗೆ ತೀರಾ ಹತ್ತಿರದಲ್ಲಿ ಈ ಒಂದು ದಂಧೆ ನಡೀತಾ ಇದೆ ಸರ್, ಲಕ್ಷ ಗಟ್ಟಲೆ ನಡೀತಾ ಇರೋದು.
ನಾನು ಅದನ್ನು ವಿಚಾರ ಮಾಡ್ತೇನೆ.
ಹಾ sir.
ಸತ್ಯ ಅಂತ ಕಂಡು ಬಂದ್ರೆ ಯಾರು ಏನು ಏರಿಯಾದ ಆಫೀಸರ್ಸ್ ಇದ್ದಾರೆ ಅವ್ರ ಮೇಲೆ ನಾನು ಕ್ರಮ ತಗೊಳ್ತೀನಿ.
ಸರ್, ಸಿದ್ದರಾಮಯ್ಯ ನಿನ್ನೆ ಹೇಳಿದ್ದಾರೆ, ಎಷ್ಟು ದಿನ ಇರ್ತೀನೋ ಗೊತ್ತಿಲ್ಲ ಅಂತ ಹೇಳಿ, ಎಷ್ಟು ದಿನ ಅಧಿಕಾರದಲ್ಲಿ ಇರ್ತೀನೋ ಕೂಡ ಗೊತ್ತಿಲ್ಲ ಅಂತ ಹೇಳಿ.
ಸರ್, ನಿನ್ನೆ ಅರಸು ದಾಖಲೆನ ಒಂದ್ ಕಡೆ ಮುರಿದಿದ್ದಾರೆ. ಅದೇ ನಡುವೆ ಇನ್ನೊಂದು ಹೇಳಿಕೆ ಅಂತಂದ್ರೆ ಎಷ್ಟು ದಿನ ಇರ್ತೀವಿ ಅನ್ನೋದು ಗೊತ್ತಿಲ್ಲ.
ನಾನೇನು ಹೇಳಬೇಕು?
ಮೊನ್ನೆ ಕೂಡ ಒಂದು ಮತ್ತೆ ಅವರೇ ಹೇಳಿದ್ರು.
What do you expect ಹೇಳಿ. ಅಲ್ಲ, ನನ್ನನ್ನ ಅವ್ರು ಹೇಳಿದ್ದಾರೆ ನಿಜ, ಅವ್ರು ಹೇಳಿದ್ದಾರೆ.
ಅವ್ರು ಹೇಳಿದ್ರು ಅಂದ್ರೆ
ಅದಕ್ಕೆ ನನ್ನನ್ನ ಪ್ರತಿಕ್ರಿಯೆ ಯಾಕೆ ಕೇಳ್ತೀರಾ?
ಸಂಕ್ರಾಂತಿ ನಂತರ ಕ್ರಾಂತಿ ಸುಳಿವೇನಾದ್ರು ಸಿಕ್ಕಿದೆಯಾ sir?
Thank you,
Sir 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 sir
sir, ಕೋಗಿಲ cabinet ಅಲ್ಲಿ
thank you so much.
sir, Majestic ನಲ್ಲಿ ಸ್ಪೀಡ್ ದಂಧೆ ಎಗ್ಗಿಲ್ದಂತೆ ಸಾಗ್ತಾ ಇದೆ. ಈಗಾಗಲೇ ಈ ಬಗ್ಗೆ ಸುದ್ದಿ ಕೂಡ ಮಾಡಿದೀವಿ. ಏನ್ ನಿಮ್ಮ ರಿಯಾಕ್ಷನ್? ತೀರಾ ಅಂದ್ರೆ ಎಸಿಪಿ ಆಫೀಸ್ಗೆ ತೀರಾ ಹತ್ತಿರದಲ್ಲಿ ಈ ಒಂದು ದಂಧೆ ನಡೀತಾ ಇದೆ ಸರ್, ಲಕ್ಷ ಗಟ್ಟಲೆ ನಡೀತಾ ಇರೋದು.
ನಾನು ಅದನ್ನು ವಿಚಾರ ಮಾಡ್ತೇನೆ.
ಹಾ sir.
ಸತ್ಯ ಅಂತ ಕಂಡು ಬಂದ್ರೆ ಯಾರು ಏನು ಏರಿಯಾದ ಆಫೀಸರ್ಸ್ ಇದ್ದಾರೆ ಅವ್ರ ಮೇಲೆ ನಾನು ಕ್ರಮ ತಗೊಳ್ತೀನಿ.
ಸರ್, ಸಿದ್ದರಾಮಯ್ಯ ನಿನ್ನೆ ಹೇಳಿದ್ದಾರೆ, ಎಷ್ಟು ದಿನ ಇರ್ತೀನೋ ಗೊತ್ತಿಲ್ಲ ಅಂತ ಹೇಳಿ, ಎಷ್ಟು ದಿನ ಅಧಿಕಾರದಲ್ಲಿ ಇರ್ತೀನೋ ಕೂಡ ಗೊತ್ತಿಲ್ಲ ಅಂತ ಹೇಳಿ.
ಸರ್, ನಿನ್ನೆ ಅರಸು ದಾಖಲೆನ ಒಂದ್ ಕಡೆ ಮುರಿದಿದ್ದಾರೆ. ಅದೇ ನಡುವೆ ಇನ್ನೊಂದು ಹೇಳಿಕೆ ಅಂತಂದ್ರೆ ಎಷ್ಟು ದಿನ ಇರ್ತೀವಿ ಅನ್ನೋದು ಗೊತ್ತಿಲ್ಲ.
ನಾನೇನು ಹೇಳಬೇಕು?
ಮೊನ್ನೆ ಕೂಡ ಒಂದು ಮತ್ತೆ ಅವರೇ ಹೇಳಿದ್ರು.
What do you expect ಹೇಳಿ. ಅಲ್ಲ, ನನ್ನನ್ನ ಅವ್ರು ಹೇಳಿದ್ದಾರೆ ನಿಜ, ಅವ್ರು ಹೇಳಿದ್ದಾರೆ. ಅದಕ್ಕೆ ನನ್ನನ್ನ ಪ್ರತಿಕ್ರಿಯೆ ಯಾಕೆ ಕೇಳ್ತೀರಾ?
ಸಂಕ್ರಾಂತಿ ನಂತರ ಕ್ರಾಂತಿ ಸುಳಿವೇನಾದ್ರು ಸಿಕ್ಕಿದೆಯಾ sir?
Thank you,
Sir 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 sir
sir, ಕೋಗಿಲ cabinet ಅಲ್ಲಿ
thank you so much.
sir, Majestic ನಲ್ಲಿ ಸ್ಪೀಡ್ ದಂಧೆ ಎಗ್ಗಿಲ್ದಂತೆ ಸಾಗ್ತಾ ಇದೆ. ಈಗಾಗಲೇ ಈ ಬಗ್ಗೆ ಸುದ್ದಿ ಕೂಡ ಮಾಡಿದೀವಿ. ಏನ್ ನಿಮ್ಮ ರಿಯಾಕ್ಷನ್? ತೀರಾ ಅಂದ್ರೆ ಎಸಿಪಿ ಆಫೀಸ್ಗೆ ತೀರಾ ಹತ್ತಿರದಲ್ಲಿ ಈ ಒಂದು ದಂಧೆ ನಡೀತಾ ಇದೆ ಸರ್, ಲಕ್ಷ ಗಟ್ಟಲೆ ನಡೀತಾ ಇರೋದು.
ನಾನು ಅದನ್ನು ವಿಚಾರ ಮಾಡ್ತೇನೆ.
ಹಾ sir.
ಸತ್ಯ ಅಂತ ಕಂಡು ಬಂದ್ರೆ ಯಾರು ಏನು ಏರಿಯಾದ ಆಫೀಸರ್ಸ್ ಇದ್ದಾರೆ ಅವ್ರ ಮೇಲೆ ನಾನು ಕ್ರಮ ತಗೊಳ್ತೀನಿ.
ಸರ್, ಸಿದ್ದರಾಮಯ್ಯ ನಿನ್ನೆ ಹೇಳಿದ್ದಾರೆ, ಎಷ್ಟು ದಿನ ಇರ್ತೀನೋ ಗೊತ್ತಿಲ್ಲ ಅಂತ ಹೇಳಿ, ಎಷ್ಟು ದಿನ ಅಧಿಕಾರದಲ್ಲಿ ಇರ್ತೀನೋ ಕೂಡ ಗೊತ್ತಿಲ್ಲ ಅಂತ ಹೇಳಿ.
ಸರ್, ನಿನ್ನೆ ಅರಸು ದಾಖಲೆನ ಒಂದ್ ಕಡೆ ಮುರಿದಿದ್ದಾರೆ. ಅದೇ ನಡುವೆ ಇನ್ನೊಂದು ಹೇಳಿಕೆ ಅಂತಂದ್ರೆ ಎಷ್ಟು ದಿನ ಇರ್ತೀವಿ ಅನ್ನೋದು ಗೊತ್ತಿಲ್ಲ.
ನಾನೇನು ಹೇಳಬೇಕು?
ಮೊನ್ನೆ ಕೂಡ ಒಂದು ಮತ್ತೆ ಅವರೇ ಹೇಳಿದ್ರು.
What do you expect ಹೇಳಿ. ಅಲ್ಲ, ನನ್ನನ್ನ ಅವ್ರು ಹೇಳಿದ್ದಾರೆ ನಿಜ, ಅವ್ರು ಹೇಳಿದ್ದಾರೆ. ಅದಕ್ಕೆ ನನ್ನನ್ನ ಪ್ರತಿಕ್ರಿಯೆ ಯಾಕೆ ಕೇಳ್ತೀರಾ?
ಸಂಕ್ರಾಂತಿ ನಂತರ ಕ್ರಾಂತಿ ಸುಳಿವೇನಾದ್ರು ಸಿಕ್ಕಿದೆಯಾ sir?
Thank you.
Sir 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 sir
ಕೋಗಿಲ cabinet ಅಲ್ಲಿ.
Thank you so much.
sir, Majestic ನಲ್ಲಿ ಸ್ಪೀಡ್ ದಂಧೆ ಎಗ್ಗಿಲ್ದಂತೆ ಸಾಗ್ತಾ ಇದೆ. ಈಗಾಗಲೇ ಈ ಬಗ್ಗೆ ಸುದ್ದಿ ಕೂಡ ಮಾಡಿದೀವಿ. ಏನ್ ನಿಮ್ಮ ರಿಯಾಕ್ಷನ್? ತೀರಾ ಅಂದ್ರೆ ಎಸಿಪಿ ಆಫೀಸ್ಗೆ ತೀರಾ ಹತ್ರದಲ್ಲಿ ಈ ಒಂದು ದಂಧೆ ನಡೀತಾ ಇದೆ ಸರ್, ಲಕ್ಷ ಗಟ್ಟಲೆ ನಡೀತಾ ಇರೋದು.
ನಾನು ಅದನ್ನು ವಿಚಾರ ಮಾಡ್ತೇನೆ.
ಹಾ ಸರ್.
ಸತ್ಯ ಅಂತ ಕಂಡು ಬಂದ್ರೆ ಯಾರು ಏನು ಏರಿಯಾದ ಆಫೀಸರ್ಸ್ ಇದ್ದಾರೆ ಅವ್ರ ಮೇಲೆ ನಾನು ಕ್ರಮ ತಗೊಳ್ತೀನಿ.